ಹೆಲೋ ಎವ್ರಿ ವೆಲ್ಕಮ್ ಟು ಮೈ ಚಾನಲ್ ಸರಿಹರಿ ಕಿಚನ್ ನಾನು ಸೌಂದರ್ಯ ಇವತ್ತಿನ ವಿಡಿಯೋದಲ್ಲಿ ತಿಂಗಳ್ಗಟ್ಲೆ ಸ್ಟೋರ್ ಮಾಡೋ ಅಂತ ಚಿಪ್ಸನ್ನು ಹೇಳ್ಕೊಡ್ತಾ ಇದ್ದೀನಿ ಇದನ್ನು ಮಾಡೋದಕ್ಕೂ ಕೂಡ ಜಾಸ್ತಿ ಇಂಗ್ರೀಡಿಯಂಟ್ಸ್ ಬೇಡ ತುಂಬಾ ಗರ್ಗರಿಯಾಗಿ ಬರ್ತವೆ ಟೀ ಟೈಮ್ ಸ್ನ್ಯಾಕ್ಸಿಗಾಗಿರ್ಬೋದು ಅಥವಾ ಮಕ್ಕಳಿಗೆ ಮನೇಲಿ ಏನಾದರೂ ತಿನ್ನೋ ಕೊಡಬೇಕು ಅನಿಸಿದಾಗ ಚಿಪ್ಸ್ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಹೇಗೆ ಮಾಡೋದು ಅಂತ ನೋಡೋದಾದರೆ ಮೊದಲಿಗೆ ಇಲ್ಲಿ ಒಂದು ಬಾಣಲಿಗೆ ಈ ಅಳತೆ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೀರಿಗೆ ನಾವು ಇಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಬೇಕು ಉಪ್ಪು ಹಾಗೆ ಒಂದು ಟೀ ಸ್ಪೂನಷ್ಟು ಅಜ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ ಖಾರಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಒಂದು ಚಿಟಕಿಯಷ್ಟು ಅರಿಶಿನ ಹಾಗೆ ಒಂದು ಅರ್ಧ ಟೇ ಟೀ ಸ್ಪೂನಷ್ಟು ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕರಿಬೇವು ಹಾಗೆ ಕೊತ್ತಂಬರಿನೂ ಕೂಡ ಹಾಕೊಳ್ತಾ ಇದ್ದೀನಿ ಇದ್ರ ಜೊತೆಗೆ ನಿಮಗೆ ಚಿಪ್ಸ್ ಅನ್ನೋದು ತುಂಬಾ ಗರ್ಗರಿಯಾಗಿ ಬರಬೇಕು ಅಂದರೆ ಒಂದು ಅರ್ಧ ಒಂದು ಅರ್ಧದಿಂದ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಳ್ಬೇಕು ಹಾಗೆ ಈ ನೀರು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು ನೋಡಿ ಕುದಿಯೋ ಟೈಮಲ್ಲಿ ನೀರನ್ನು ತಗೊಂಡಿರ್ತೀವಲ್ಲ ಅದೇ ಕಪ್ಪಾಳ್ತೇಲಿ ನಾವು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ಬೇಕಾಗುತ್ತೆ ಅಕ್ಕಿ ಹಿಟ್ಟು ಹಾಕಿದ ಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಬೇಕಾಗತ್ತೆ ಆಫ್ ಮಾಡ್ಕೊಬಿಟ್ಟು ಜಸ್ಟ್ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಎಷ್ಟು ಸೂಪರಾಗಿ ಬರ್ತವೆ ಅಂತ ಅಂದರೆ ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ತಣ್ಣಕ್ಕಾಗಲಿಕ್ಕೆ ಬಿಡಬೇಕಾಗುತ್ತೆ ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ನೀವು ಕೊಡೋ ಲೈಕಿಂದ ನಮ್ಮ ವೀಡಿಯೋಗೆ ನಮಗೆ ವೀಡಿಯೋ ಮಾಡೋದಕ್ಕೂ ಕೂಡ ಒಂದು ಪ್ರೋತ್ಸಾಹ ಬರುತ್ತೆ ಹಾಗಾಗಿ ನೆಕ್ಸ್ಟ್ ಇದು ತಣ್ಣಕ್ಕಾಗಿದೆ ನಿಮಗೆ ರುಚಿ ಏನಾದರೂ ಬೇಕು ಅಂತ ಅನ್ಸಿದ್ರೆ ಉಪ್ಪು ಖಾರ ಎಲ್ಲ ಈ ಟೈಮಲ್ಲಿ ಟೇಸ್ಟ್ ಮಾಡ್ಕೊಳ್ಬೋದು ನಂತರ ನೀವು ಸ್ವಲ್ಪ ಸ್ವಲ್ಪನೇ ನಾರ್ಮಲ್ ವಾಟರ್ನ ಹಾಕೊಂಡು ಇದನ್ನು ಮಿತ್ಕೊಳ್ಬೇಕಾಗುತ್ತೆ ಚೆನ್ನಾಗಿ ಸಾಫ್ಟಾಗಿ ಮಿತ್ಕೊಳ್ಬೇಕು ತುಂಬ ತಳುವಾಗೂ ಮಾಡ್ಕೊಳ್ಬಾರ್ದು ಅಥವಾ ತುಂಬ ಗಟ್ಟಿಯಾಗೂ ಮಾಡ್ಕೊಳ್ಬಾರ್ದು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಇದನ್ನು ಕಲಸಿ ಇಟ್ಕೊಳ್ಬೇಕು ಕಲಸಿದಾದ ನಂತರ ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ರೆಸ್ಟ್ ಮಾಡಲಿಕ್ಕೆ ಬಿಡ್ತಾ ಇದ್ದೀನಿ ನೋಡಿ ಒಂದು ಐದು ನಿಮಿಷ ಆದಮೇಲೆ ಇವಾಗ ತಕೊಳ್ತಾ ಇದ್ದೀನಿ ಒಂದು ಮೂರು ಚಪಾತಿ ಮಾಡೋ ಸೈಜಲ್ಲಿ ನಾವು ಉಂಡೆನ ತಗೊಳ್ಬೇಕಾಗುತ್ತೆ ಇದನ್ನ ಇವಾಗ ಲಟ್ಟಿಸ್ಕೊಳ್ಬೇಕು ಹಾಗಾಗಿ ಒಂದು ಮೂರು ಚಪಾತಿ ಮಾಡೋ ಅಷ್ಟು ಹಿಟ್ಟನ್ನು ತೆಕ್ಕೊಳ್ಬೇಕು ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ನಾವು ಇದನ್ನು ಹರ್ಕೊಳ್ಬೇಕಾಗುತ್ತೆ ಅಕ್ಕಿ ಹಿಟ್ಟಿಂದು ಹಿಟ್ಟು ಸ್ವಲ್ಪ ಹರಿಯೋದಕ್ಕೆ ಕಷ್ಟ ಆಗುತ್ತೆ ನಿಧಾನವಾಗಿ ಹರ್ಕೊಳ್ಳಿ ಹಂಗೂ ಅರಿಯೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನಿಸಿದರೆ ನೀವು ರೊಟ್ಟಿ ಥರ ತಟ್ಕೊಳ್ಬೋದು ನೋಡಿ ಈ ನಿಧಾನಕ್ಕೆ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ನಾವು ಹರ್ಕೊಳ್ಬೇಕಾಗುತ್ತೆ ಎಷ್ಟು ಗರ್ಗರಿಯಾಗಿ ಬರುತ್ತೆ ಈ ಚಿಪ್ಸ್ ಅಂದರೆ ನೋಡಿದ್ರಲ್ಲ ಇಷ್ಟೇ ಇಂಗ್ರೀಡಿಯೆಂಟ್ಸು ಕಮ್ಮಿ ಇಂಗ್ರೀಡಿಯೆಂಟ್ಸನ್ನ ಯೂಸ್ ಮಾಡಿ ತುಂಬಾ ಟೇಸ್ಟಿಯಾಗಿರೋವಂಥ ಚಿಪ್ಸನ್ನ ಮಾಡ್ಕೊಳ್ಬೋದು ಅಂಗಡಿಯಿಂದ ತರೋದೇ ಬೇಡ ಅಷ್ಟು ಚೆನ್ನಾಗಿರುತ್ತೆ ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ ನೆಕ್ಸ್ಟ್ ಈ ರೀತಿಯಾಗಿ ಎಡ್ಜಸ್ಟ್ನೆಲ್ಲ ಕಟ್ ಮಾಡ್ಕೊಳ್ಬೇಕಾಗುತ್ತೆ ಅಕ್ಕಿ ಹಿಟ್ಟಿಂದ ಆಗಿರೋದ್ರಿಂದ ಸೈಡೆಲ್ಲ ಈ ರೀತಿಯಾಗಿ ಓಪನ್ ಆಗುತ್ತೆ ಟೆನ್ಷನ್ ಬೇಡ ಈ ರೀತಿಯಾಗಿ ಎಡ್ಜಸ್ಟ್ನೆಲ್ಲ ಕಟ್ ಮಾಡ್ಕೊಳ್ಬೋದು ಅದು ಕಟ್ ಮಾಡ್ಕೊಂಡಿರೋ ಅಂಥ ಪೀಸಸ್ನ ನಾವು ಮತ್ತೆ ನೆಕ್ಸ್ಟ್ ಚಪಾತಿ ಹರ್ಕೊಳ್ಬೇಕಿದ್ರೆ ಹಾಕ್ಕೊಳ್ಬೋದು ಹಾಗಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದಾದ ನಂತರ ನಾವು ಎಕ್ಸ್ಟ್ರಾ ಇರೋದನ್ನ ತೆಕ್ಕೊಳ್ಬೇಕು ಈ ಚಿಪ್ಸ್ ಮಾಡೋದಕ್ಕೂ ಅಷ್ಟೇ ಟೈಮ್ ಏನು ಜಾಸ್ತಿ ಬೇಕಾಗೋದಿಲ್ಲ ಒಂದು ಕಾಲು ಗಂಟಲೆಲ್ಲ ಮಾಡ್ಕೊಳ್ಬೋದು ಅಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೀವೇ ಪದೇ ಪದೇ ಮಾಡಿಬಿಟ್ಟು ಮನೇಲಿ ಇಡ್ತೀರಾ ಅಷ್ಟು ಬೇಗ ಖಾಲಿ ಮಾಡ್ತಾರೆ ಅಂತಲೇ ಹೇಳ್ಬೋದು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ ನಿಧಾನವಾಗಿ ಈ ರೀತಿ ಕೈಯಲ್ಲಿ ಇಟ್ಕೊಬಿಟ್ಟು ಕಟ್ ಮಾಡ್ಕೊಳ್ಳಿ ಶೇಪ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ ನಾನು ಇಲ್ಲಿ ಈ ರೀತಿಯಾಗಿ ಟ್ರಯಾಂಗಲ್ ಅಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಇದೇ ಅಲ್ಲಿ ಅಂತ ಏನಿಲ್ಲ ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೆ ನೋಡಿಬಿಟ್ಟು ನೀವು ಕಟ್ ಮಾಡ್ಕೊಳ್ಬಹುದು ನೋಡಿ ಈ ರೀತಿಯಾಗಿ ಎಲ್ಲದನ್ನು ಕೂಡ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು ಒಂದೇ ಸಲ ಎಲ್ಲದನ್ನು ಕೂಡ ಚಪಾತಿ ಹರ್ಕೊಂಡು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಬೇಯಿಸೋದಕ್ಕೂ ಆಗುತ್ತೆ ನೋಡ್ತಾ ಇರ್ಬೋದು ನೀವು ವೀಡಿಯೋದಲ್ಲಿ ಈ ತಿಕ್ನೆಸ್ ಅಲ್ಲಿ ನಾವು ಹರ್ಕೊಳ್ಬೇಕು ನಂತರ ಇಲ್ಲಿ ಎಣ್ಣೆ ಕೂಡ ಕಾಯ್ದಿದೆ ಕಾಯ್ದಿರೋ ಎಣ್ಣೆಗೆ ಒಂದೊಂದನ್ನೇ ಹಾಕೊಳ್ಳೋಣ ಎಷ್ಟು ಬಾಂಡೆ ಗಿಡಿಯುತ್ತೆ ನೋಡಿಬಿಟ್ಟು ಹಾಕೊಳ್ಳಿ ಒಂದೇ ಸಲ ಜಾಸ್ತಿ ಹಾಕೊಂಡ್ರೆ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ ಎಷ್ಟು ಹಿಡಿಯುತ್ತೆ ನೋಡ್ಬಿಟ್ಟು ಹಾಕಿ ಹಾಕಿದ ತಕ್ಷಣನೂ ಕೂಡ ತಿರುಗಕ್ಕೆ ಹೋಗ್ಬೇಡಿ ಒಂದೆರಡು ನಿಮಿಷ ಒಂದು ಸೈಡೆಲ್ಲ ಬೆಂದಿದ್ದಾಗಿ ಆ ಶೇಪ್ ಎಲ್ಲ ನೀಟಾಗಿ ಕುತ್ಕೊಂಡ್ಮೇಲೆ ನಾವು ಅದನ್ನ ಉಲ್ಟ ಮಾಡಿ ಬೇಯಿಸ್ಕೊಳ್ಬೇಕು ಒಂದೇ ಸಲ ನೀವು ಸಡನ್ನಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಶೇಪ್ ಎಲ್ಲ ಹಾಳಾಗುತ್ತೆ ಹಾಗಾಗಿ ನೋಡಿ ಒಂದೆರಡು ನಿಮಿಷ ಆದಮೇಲೆ ನಾವು ಇದನ್ನು ಉಲ್ಟ ಮಾಡ್ಕೊಳ್ಬೇಕು ನೀಟಾಗಿ ತಿರುವಾಡ್ಕೊಂಡು ಎರಡು ಸ ಎರಡು ಸೈಡು ಕೂಡ ಕಲರ್ ಚೇಂಜ್ ಆಗೋವರೆಗೂ ಕೂಡ ಬೇಯಿಸ್ಕೊಳ್ಬೇಕಾಗುತ್ತೆ ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗಿದ್ದಾದ ನಂತರ ನಾವು ಎಣ್ಣೆಯಿಂದ ಎತ್ಕೊಂಡ್ರೆ ಕುರುಮ್ ಕುರುಮ್ ಅಂತ ಹೇಳ್ಬಿಟ್ಟು ನಮಗೆ ಚಿಪ್ಸ್ ರೆಡಿ ಆಗಿಬಿಡುತ್ತೆ ತಿಂಗಳನ್ನಗಟ್ಲೆ ಸ್ಟೋರ್ ಮಾಡಿ ಮಾಡ್ಬೋದು ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ ನೋಡ್ತಾ ಇದ್ರಲ್ಲ ನೀವೇ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅಷ್ಟೇ ಆಗಿರುತ್ತೆ ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ ಹಾಗೆ ಈ ಚಿಪ್ಸ್ ರೆಸಿಪಿ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್